ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಲೀಸ್ಫುರತ್ತಾರಾನಾಯಕಶೇಖರಾಂ ಸ್ಮಿತಮುಖೀಮಾಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಹಿಂದಿನ ಸಂಚಿಕೆಯಲ್ಲಿ ಹೃದಯಸ್ಥ, ರವಿ ಪ್ರಖ್ಯ, ತ್ರಿಕೋಣಾಂತರ ದೀಪಿಕಾ ಅನ್ನೋ ನಾಮಗಳಿಗೆ ಅರ್ಥವನ್ನು ನೋಡಾಗಿತ್ತು, ವಿವರಣೆಯನ್ನು ನೋಡಾಗಿತ್ತು. ಈ ಮೂರೂ ನಾಮಗಳು ಹೇಳುವಂತೆ ಈ ಆಂತರಂಗಿಕ ಬೆಳಕು ಮತ್ತು ಬಹಿರಂಗದ ಬೆಳಕು, ಅದು ಸೂರ್ಯನಾಗಲಿ, ಚಂದ್ರನಾಗಲಿ, ಅಗ್ನಿಯಾಗಲಿ, ಮೂರೂ ಬೆಳಕಿನ ಮೂಲವೂ ಕೂಡ ಆದ್ಯಾಶಕ್ತಿ ಅಥವಾ ಆದಿಶಕ್ತಿಯ ಮೂರು ರೂಪಗಳೇ ಅನ್ನೋದನ್ನು ಅಲ್ಲಿ ನಾವು ನೋಡಾಗಿತ್ತು. ಈ ಜೀವದೊಳಗೆ ನಿಂತು ನಡೆಸುವ ಬೆಳಕು ಅದೇ, ಹಾಗೂ ಹೊರಗಡೆ ಪ್ರಪಂಚದಲ್ಲಿ ಬೆಳಗುವ ಬೆಳಕು ಅದೇ ಅಂತ ಹಿಂದಿನ ನಾಮಗಳಲ್ಲಿ ವಿವರಣೆ ಬಂದಿತ್ತಲ್ವಾ. ಭಗವದ್ಗೀತೆಯ 15ನೇ ಅಧ್ಯಾಯದಲ್ಲಿ ಬಹಳಷ್ಟು ಶ್ಲೋಕಗಳು ಇದೇ ವಿಷಯವನ್ನು ಬಿಚ್ಚಿಡ್ತವೆ. 15ನೇ ಅಧ್ಯಾಯ ನೋಡಿಕೊಂಡ್ರೆ ಈ ನಾಮಗಳಿಗೆ ಸರಿಯಾದ ಅರ್ಥ ಗೊತ್ತಾಗ್ತದೆ. ಅಂದರೆ ಜೀವದಲ್ಲಿ ಭಗವಂತ ಹೇಗಿದ್ದಾನೆ, ಹೊರಗಡೆ ಹೇಗಿದ್ದಾನೆ ಅಂತ. ಸೂರ್ಯ, ಚಂದ್ರ, ಅಗ್ನಿ ಅಂತ ಹೇಳಿದಾನಲ್ಲ, ಅದು ನಮ್ಮ ದೇಹದಲ್ಲಿ ಹೇಗಿದೆ ಮತ್ತು ಹೊರಗಡೆ ಹೇಗಿದೆ ಅಂತ 15ನೇ ಅಧ್ಯಾಯದಲ್ಲಿ ಪುರುಷೋತ್ತಮ ಯೋಗದಲ್ಲಿ ಕೃಷ್ಣ ಇದನ್ನು ಚೆನ್ನಾಗಿ ವಿವರಣೆ ಮಾಡ್ತಾ ಹೋಗ್ತಾನೆ. ಮುಂದಿನ ನಾಮ ದಾಕ್ಷಾಯಿಣಿ. ದಾಕ್ಷಾಯಿಣಿ ಅಂತಂದರೆ ದಕ್ಷ ಪ್ರಜಾಪತಿಯ ಮಗಳು. ಈ ದಾಕ್ಷಾಯಿಣಿ ನಾಮದಿಂದ ಮೂರು ನಾಮಗಳೇನಿವೆ, ದಾಕ್ಷಾಯಿಣಿ, ದೈತ್ಯಹಂತ್ರಿ, ದಕ್ಷಯಜ್ಞ ವಿನಾಶಿನಿ ಅನ್ನುವಂಥ ಮೂರು ನಾಮಗಳು ಕೂಡ ಒಂದು ವಿಷಯವನ್ನು ಸರಿಯಾಗಿ ವಿವರಣೆ ಮಾಡ್ತಾ ಹೋಗ್ತವೆ. ದಕ್ಷಯಜ್ಞ ಅಂತ ಒಂದು ಪ್ರಸಂಗ ಇದೆ. ಆ ಪ್ರಸಂಗದಲ್ಲಿ ಏನೇನಾಯಿತು, ಆವಾಗ ಈ ದಾಕ್ಷಾಯಣಿ ಅನ್ನೋವಳು ದೈತ್ಯರನ್ನು ಅಥವಾ ದೈತ್ಯ ಸ್ವಭಾವದವರನ್ನು ಹೇಗೆ ನಾಶ ಮಾಡಿದ್ಲು, ಮತ್ತು ದಕ್ಷಯಜ್ಞವನ್ನು ಕೂಡ ಹೇಗೆ ನಾಶ ಮಾಡಿದ್ಲು, ಯಾಕೆ ದಾಕ್ಷಾಯಣಿ ಅಂತ ಅವಳಿಗೆ ಯಾಕೆ ಹೆಸರಾಯಿತು, ಇದೆಲ್ಲ ವಿಷಯಗಳು ಕೂಡ ಈ ಕಥೆಯಲ್ಲಿ ಬರ್ತಾ ಹೋಗ್ತದೆ. ಹಾಗಾಗಿ ಆ ಕಥಾಭಾಗವನ್ನೇ ನೋಡೋಣ. ನಮಗೆ ಈ ಮೂರೂ ನಾಮಗಳಿಗೂ ಸರಿಯಾದ ಅರ್ಥ, ಅದರ ವಿವರಣೆ ಈ ದಕ್ಷಯಜ್ಞದ ಪ್ರಸಂಗದಲ್ಲಿ ಗೊತ್ತಾಗ್ಬಿಡ್ತದೆ. ದಕ್ಷ ಪ್ರಜಾಪತಿ ಅನ್ನುವಂಥವನು ಈ ದಾಕ್ಷಾಯಣಿಯ ತಂದೆ. ಇವನು ಪ್ರಜಾಪತಿ ಅಂತಂದರೆ ಆಗ ದೇವತೆಗಳಿಗೆ ಒಡೆಯ ಇವನು. ಹಾಗಾಗಿ ಇವನು ಅಹಂಕಾರದಿಂದ ವರ್ತಿಸ್ತಾ ಇರ್ತಾನೆ. ಮೇಲಾಗಿ ಇವನು ತಪಸ್ಸು ಮಾಡಿ ಬ್ರಹ್ಮನಿಂದ ವರ ಪಡ್ಕೊಂಡವನು. ಆ ವರದ ಗರ್ವವು ಇವನು ತಲೆಗೇರಿರ್ತದೆ. ಆ ದಕ್ಷನ ಮಗಳು ದಾಕ್ಷಾಯಿಣಿ ಏನಿದ್ದಾಳೆ, ಅವಳು ಶಿವನನ್ನು ವಿವಾಹ ಮಾಡ್ಕೊಂಡಿರ್ತಾಳೆ. ಒಂದು ಸಲ ಏನಾಗ್ತದೆ, ಸರ್ವದೇವತಾ ಸಭೆ ಕೂಡಿರ್ತದೆ. ಅದಕ್ಕೆ ಈ ದಕ್ಷ ಪ್ರಜಾಪತಿ ಬರ್ತಾ ಇರ್ತಾನೆ. ಮೊದಲೇ ದೇವತೆಗಳೆಲ್ಲ ಅಲ್ಲಿ ಬಂದು ಹಾಜರಿರ್ತಾರೆ. ಅವರೆಲ್ಲ ತಮ್ಮ ನಾಯಕನಾದ ಈ ದಕ್ಷ ಪ್ರಜಾಪತಿ ಬಂದ ಅಂತ ಎಲ್ಲರೂ ಎದ್ದು ನಿಂತು ಗೌರವ ಸೂಚಿಸ್ತಾರೆ. ಈ ಶಿವನೂ ಕೂಡ ಅಲ್ಲಿ ಹಾಜರಿರ್ತಾನೆ. ಆದರೆ ಅವನು ಆ ಸಹಜ ಸಮಾಧಿಯಲ್ಲಿ ಮುಳುಗೋಗಿದ್ದರಿಂದ ಅವನಿಗೆ ಈ ದಕ್ಷನ ಬರುವಿಕೆ ಗೊತ್ತೇ ಆಗೋದಿಲ್ಲ, ಅವನು ಎದ್ದು ನಿಲ್ಲೋದಿಲ್ಲ. ಇದನ್ನು ನೋಡಿದಂತಹ ಈ ದಕ್ಷ ಪ್ರಜಾಪತಿಗೆ ಭಾಳ ಸಿಟ್ಟು ಬರ್ತದೆ. ಅವನು ತನ್ನ ಅಳಿಯನೇ ಆಗಿರಬಹುದು, ತಾನು ದೇವತೆಗಳಿಗೆ ಒಡೆಯ, ಇವನು ನನಗೆ ಗೌರವ ಕೊಡಲಿಲ್ಲಲ್ಲ ಅನ್ನೋ ಸಿಟ್ಟು ಬಂದು ಅವನು ಪರಶಿವನನ್ನು ಅವಾಚ್ಯ ಶಬ್ದದಿಂದ ನಿಂದಿಸ್ತಾನೆ ಅಲ್ಲೇ. ಆದರೆ ಈ ಶಿವ ಸುಮ್ಮನೆ ಇದ್ದುಬಿಡ್ತಾನೆ. ಶಿವನ ಬಂಟರಿರ್ತಾರಲ್ಲ, ನಂದಿ ಭೃಂಗಿ ಅನ್ನುವಂಥವರು, ಅವನ ಪ್ರಮಥ ಗಣಗಳು, ಅವರಿಗೆ ಈಗ ಸಿಟ್ಟು ಬರ್ತದೆ. ದಕ್ಷನ ಅಹಂಕಾರವನ್ನು ಅವರು ಸಹಿಸೋದಿಲ್ಲ. ನೋಡು, ನಿನ್ನ ಸರ್ವನಾಶಕ್ಕೆ ಈ ಅಹಂಕಾರವೇ ಕಾರಣವಾಗ್ತದೆ, ನಿನ್ನ ಅಹಂಕಾರದಿಂದಲೇ ನಿನ್ನನ್ನು ನೀನು ನಾಶ ಮಾಡ್ಕೊಳ್ತೀಯ ಅಂತ ಶಾಪ ಕೊಡ್ತಾರೆ. ಅದಕ್ಕೆ ಪ್ರತಿಯಾಗಿ ಈ ದಕ್ಷ ಮೊದಲೇ ಸಿಟ್ಟಿರ್ತದೆ, ಅಹಂಕಾರ ತುಂಬಿರ್ತದೆ. ಹಾಗಾಗಿ ಅವನು ಈ ನಂದಿ ಭೃಂಗಿಗಳಿಗೆ ಶಾಪ ಕೊಡ್ತಾನೆ. ನಂದಿ ಭೃಂಗಿ ಮತ್ತು ಈ ಈಶ್ವರನ ಗಣಗಳೇನಿರ್ತವೆ ಅವರಿಗೆಲ್ಲ ಶಾಪವನ್ನು ಕೊಡ್ತಾನೆ. ಆಚಾರವಿಹೀನರಾಗಿ, ವಿಕೃತ ರೂಪರಾಗಿ, ಪಿಶಾಚಿ ರೂಪಿಗಳಾಗಿ ನೀವೆಲ್ಲ ಇದ್ಬಿಡಿ ಅಂತ. ಆದರೆ ಶಿವ ಅವನ ಈ ಶಾಪವನ್ನು ವರವನ್ನಾಗಿ ತನ್ನ ಪ್ರಮಥಗಣಗಳಿಗೆ ಬದಲಿಸ್ತಾನೆ. ಹೇಗೆ ಅಂತಂದರೆ, ಯಾರೇ ಆಗಲಿ ತನ್ನ ಭಕ್ತರು ಭಕ್ತಿಯ ಪರಾಕಾಷ್ಠೆಗೆ ತಲುಪಿದರೆ ಅಂಥವರಿಗೆ ಶುಚಿ ಅಶುಚಿ, ಆಚಾರ ಅನಾಚಾರ, ಪೂಜೆ ಅಪೂಜೆ ಈ ರೀತಿ ಯಾವ ವ್ಯತ್ಯಾಸವೂ ಇಲ್ಲ. ಅವರು ಹೇಗೆ ಬೇಕಾದರೂ ಇರಬಹುದು. ಯಾಕೆ ಅಂದರೆ ಅವರ ಹೃದಯದಲ್ಲಿ ಈ ಈಶ್ವರ ಭಕ್ತಿಯ ಪರಾಕಾಷ್ಠೆ ಇದೆ, ಅಷ್ಟು ಸಾಕು. ಹಾಗಾಗಿ ಅವನ ಶಾಪವನ್ನು ನಾನು ವರವಾಗಿ ಬದಲಿಸ್ತೇನೆ ಅಂತ ಈ ಶಿವ ತನ್ನ ಪ್ರಮಥ ಗಣಗಳನ್ನು ಈ ರೀತಿ ದಕ್ಷ ಶಾಪ ಕೊಟ್ಟ ಥರ ಪಿಶಾಚ ರೂಪಕ್ಕೋ ಅನಾಚಾರ ರೂಪಕ್ಕೋ ಒಳಪಡಿಸೋದೇ ಇಲ್ಲ. ಅವನು ಅವರನ್ನು ಶುದ್ಧ ಮಾಡಿಬಿಡ್ತಾನೆ. ಆಮೇಲೆ ದಕ್ಷ ಒಂದ್ಸಲ ಒಂದು ಯಜ್ಞವನ್ನು ಕೈಗೊಳ್ತಾನೆ. ಈ ದಕ್ಷ ಯಜ್ಞವನ್ನು ಕೈಗೊಂಡಾಗ ಎಲ್ಲರನ್ನೂ ಆಹ್ವಾನಿಸ್ತಾನೆ, ಎಲ್ಲ ಲೋಕಗಳನ್ನು ಆಹ್ವಾನಿಸ್ತಾನೆ, ಎಲ್ಲರನ್ನೂ ಆಹ್ವಾನಿಸ್ತಾನೆ. ಬೇಕಂತಲೇ ಶಿವನ ಮೇಲಿನ ಸಿಟ್ಟಿನಿಂದ ಶಿವನಿಗೆ ಆ ದಕ್ಷ ಯಜ್ಞಕ್ಕೆ ಯಾವುದೇ ಇನ್ವಿಟೇಷನ್ ಕೊಡೋದೇ ಇಲ್ಲ.
ವಿಷಯ ಶಿವನಿಗೆ ಗೊತ್ತಿರ್ತದೆ, ಸುಮ್ಮನಿರ್ತಾನೆ ಅವನು.
ದಾಕ್ಷಾಯಣಿಗೆ ಮೊದಲು ಈ ವಿಷಯ ಗೊತ್ತಿರೋದಿಲ್ಲ.
ಆದರೆ ಯಾವಾಗ ದಕ್ಷಯಜ್ಞಕ್ಕೆ ಹೋಗೋರನ್ನು ಅನೇಕರನ್ನು ಅವಳು ಭೇಟಿಯಾದಾಗ ಅವಳಿಗೆ ಗೊತ್ತಾಗ್ತದೆ ತನ್ನ ತಂದೆ ತನ್ನನ್ನು ಆಹ್ವಾನಿಸಿಲ್ಲ, ಶಿವನಿಗೆ ಆಹ್ವಾನ ಕೊಡಲಿಲ್ಲ ಅಂತ. ಆದರೂ ಈ ತವರು ಮನೆ ಮೇಲಿನ ಮೋಹ ಈ ದಾಕ್ಷಾಯಣಿಗೆ ಬಿಡೋದಿಲ್ಲ. ದಾಕ್ಷಾಯಣಿಗೆ ಇನ್ನೊಂದು ಹೆಸರು ಸತಿ ಅಂತ. ಆ ಮೋಹ ಬಿಡೋದಿಲ್ಲ. ಅವಳು ಸೀದಾ ಹೋಗಿ ಈಶ್ವರನ ಹತ್ರ ಕೇಳ್ತಾಳೆ, ನಾನು ತವ್ರ ಮನೆ ಈ ಯಜ್ಞಕ್ಕೆ ಹೋಗಿ ಬರ್ತೀನಿ ಅಂತ. ಅವಳ ವಿಚಾರ ಏನಾಗಿರ್ತದೆ, ತನ್ನ ತಂದೆ ಆವಾಗ ಸಿಟ್ಟಿನಲ್ಲೇನೋ ತನ್ನ ಗಂಡನಿಗೆ ಅವಮಾನ ಮಾಡ್ದ, ಈಗ ತುಂಬ ದಿನ ಆಯಿತು ಅದೆಲ್ಲ ನಡೆದು, ಅವನು ಅದರನ್ನೆಲ್ಲ ಮರೆತಿರಬೇಕು, ಏನೋ ಮರೆತು ನನ್ನನ್ನು ಕರೀಲಿಲ್ಲ ಯಜ್ಞಕ್ಕೆ ಅನ್ನೋ ಭಾವನೆ ಅವಳಲ್ಲಿ ಇರ್ತದೆ. ಹೋಗಿ ಶಿವನ ಹತ್ರ ತಾನೂ ತನ್ನ ತವರ ಮನೆಗೆ ಹೋಗಬೇಕು ಅನ್ನೋ ಪ್ರಾರ್ಥನೆ ಮಾಡ್ತಾಳೆ. ಆವಾಗ ಈಶ್ವರ ಬೇಡ, ಇದಕ್ಕೆ ನೀನು ಹೋಗೋದು ಬೇಡ, ಯಾಕೆ ಅಂದರೆ ಅಲ್ಲಿ ಪರಿಸ್ಥಿತಿ ಸರಿ ಇಲ್ಲ ಅಂತ ಅವಳನ್ನು ಮನವೊಲಿಸ್ಲಿಕ್ಕೆ ನೋಡ್ತಾನೆ. ಅವಳು ಒಪ್ಪೋದಿಲ್ಲ. ಆಯಿತು ಅಂತ ಒಪ್ಪಿಗೆ ಕೊಡ್ತಾನೆ, ಹೋಗ್ಬಾ ಅಂತ. ಈಶ್ವರ ಅವಳ ಜೊತೆ ಹೋಗೋದಿಲ್ಲ. ಆದರೆ ಈ ಶಿವನ ಗಣಗಳಿದಾರಲ್ಲ, ನಂದಿ, ಭೃಂಗಿ ಮುಂತಾದವರು, ಅವರೆಲ್ಲ ದಾಕ್ಷಾಯಣಿ ಜೊತೆ ದಕ್ಷಯಜ್ಞಕ್ಕೆ ಅವಳ ತವರು ಮನೆಗೆ ಹೋಗ್ತಾರೆ. ಈ ದಾಕ್ಷಾಯಣಿ ಈ ಶಿವನ ಗಣಗಳ ಜೊತೆಗೆ ತವ್ರ ಮನೆಗೆ ಹೋದಾಗ ಆ ಯಜ್ಞ ಮಂಟಪವನ್ನು ಪ್ರವೇಶ ಮಾಡಿದರೆ ಎಲ್ಲರೂ ಅಲ್ಲಿದ್ದಾರೆ, ಯಾರೂ ಇವಳನ್ನು ಮಾತಾಡಿಸೋದಿಲ್ಲ. ಅಷ್ಟೇ ಅಲ್ಲ, ಇವಳನ್ನು ಅವಮಾನ ಮಾಡ್ತಾರಂತೆ. ಆವಾಗ ಇವಳಿಗೆ ತುಂಬ ಬೇಜಾರಾಗ್ತದೆ. ಮತ್ತು ಆ ದಾಕ್ಷಾಯಣಿಗೆ ಆಗ ಈಶ್ವರ ಅಲ್ಲಿ ಹೋಗಬೇಡ ಅಂತ ಹೇಳಿದ ಯಾಕೆ ಅನ್ನೋದು ಅರ್ಥ ಆಗಿ ತನ್ನ ತಪ್ಪಿನ ಅರಿವಾಗ್ತದೆ. ಆದರೆ ದಕ್ಷ ಪ್ರಜಾಪತಿಯ ಅಹಂಕಾರ, ಅವನು ಮಾಡಿದಂಥ ಅವಮಾನ ತನ್ನ ತಂದೆಯ ಬಗ್ಗೆ ಆಕೆಗೆ ತುಂಬ ಜಿಗುಪ್ಸೆಯನ್ನು ತರ್ತದೆ, ಅಸಹ್ಯ ಆಗ್ತದೆ ಅವಳಿಗೆ. ಸೀದಾ ಹೋಗಿ ದಕ್ಷ ಪ್ರಜಾಪತಿಯ ಮುಂದೆ ನಿಂತು ಹೇಳ್ತಾಳೆ, ನನ್ನ ಪತಿ ಏನಿದ್ದಾನೆ ಮೂರು ಲೋಕಕ್ಕೂ ಪೂಜಿತ, ಅಂಥವನನ್ನು ನೀನು ಅವಮಾನ ಮಾಡಿದೀಯಲ್ಲ, ಅಂಥವನಿಗೆ ಆಹ್ವಾನ ಕೊಟ್ಟಿಲ್ಲ, ಅವನ ಮಾತನ್ನು ಮೀರಿ ನಾನಿಲ್ಲಿಗೆ ಬಂದರೂ ನೀನು ನನ್ನನ್ನು ಅವಮಾನ ಮಾಡಿದೆಯಲ್ಲ, ನೀನು ಯಾವ ಯಜ್ಞ ಮಾಡಲಿಕ್ಕೂ ಅರ್ಹ ಅಲ್ಲ, ನಿನ್ನ ಯಜ್ಞವನ್ನು ನಾನು ನಾಶಪಡಿಸ್ತೇನೆ, ನೀನು ಬಹಳ ದೊಡ್ಡ ಅಹಂಕಾರಿ, ನನ್ನ ಈ ದೇಹ ದಾಕ್ಷಾಯಣಿ ಅನ್ನುವಂಥ ದೇಹ ಈ ದಕ್ಷನಿಂದ ಬಂದಿದ್ದು ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಅವಮಾನ ಆಗ್ತಾ ಇದೆ, ಅಂಥ ದೊಡ್ಡ ಮೂರ್ಖ ನೀನು ಅಂತ ಹೇಳಿ ಯೋಗಾಗ್ನಿಯಿಂದ ತನ್ನ ದೇಹವನ್ನು ಆ ಯಜ್ಞ ಮಂಟಪದಲ್ಲೇ, ಅದು ಪವಿತ್ರವಾದ ಯಜ್ಞ ಮಂಟಪ, ಅಲ್ಲಿ ಎಲ್ಲ ದೇವತೆಗಳು ಇದ್ದಾರೆ, ಋಷಿಮುನಿಗಳೆಲ್ಲ ಇದ್ದಾರೆ, ಅಂಥವರ ಸಮ್ಮುಖದಲ್ಲೇ ಅವಳು ಸತಿ ಅಲ್ವಾ, ಶಕ್ತಿ, ಯೋಗಾಗ್ನಿಯನ್ನು ಜ್ವಲನ ಮಾಡಿ ಆ ಯೋಗಾಗ್ನಿಯಲ್ಲಿ ಅವಳೇ ಆಹುತಿಯಾಗಿಬಿಡ್ತಾಳೆ. ಯಜ್ಞ ಮಂಟಪ ಅನ್ನೋದು ಮಂಗಳಕರವಾಗಿ ಆಗ ಉಳೀಲಿಲ್ಲ.
ಆ ದಕ್ಷನ ಯಜ್ಞ ಮಂಟಪದಲ್ಲಿ ಈ ದಾಕ್ಷಾಯಣಿಯ ಆಹುತಿ ಆಯಿತು.
ಈ ವಿಷಯವನ್ನು ಶಿವನ ಗಣಗಳಿದಾವಲ್ಲ, ಅವು ಹೋಗಿ ಶಿವನಿಗೆ ವರದಿ ಒಪ್ಪಿಸ್ತಾರೆ. ಈಗ ತುಂಬ ಸಿಟ್ಟು ಬರ್ತದೆ, ರೌದ್ರ ಭಯಂಕರನಾಗಿ ಒಂದು ಗರ್ಜನೆ ಮಾಡ್ತಾನೆ ಶಿವ. ಆ ರೀತಿ ಗರ್ಜನೆಗೆ ಒಬ್ಬನು ಪ್ರಳಯ ಭಯಂಕರನಾದ ಒಂದು ಆಕೃತಿ ಹುಟ್ಟಿ ಬರ್ತದೆ, ಅವನೇ ವೀರಭದ್ರ. ಈ ವೀರಭದ್ರ ಶಿವನ ಆಜ್ಞೆಯನ್ನು ಪಡ್ಕೊಂಡು ಸೀದಾ ದಕ್ಷನ ಈ ಯಜ್ಞ ಮಂಟಪಕ್ಕೆ ಬರ್ತಾನೆ. ದಾಕ್ಷಾಯಣಿ ಯೋಗಾಗ್ನಿಗೆ ಬಲಿಯಾದ್ದರಿಂದ ಅಲ್ಲೆಲ್ಲ ಗೊಂದಲ ಉಂಟಾಗಿರ್ತದೆ, ಯಜ್ಞ ಮುಂದುವರೆದಿರೋದಿಲ್ಲ, ಚರ್ಚೆ ನಡೀತಾ ಇರ್ತದೆ, ಏನು ಮಾಡಬೇಕು ಏನು ಮಾಡಬೇಕು ಅಂತ. ಅಷ್ಟೊತ್ತಿಗೆ ಈ ವೀರಭದ್ರ ಬಂದವನೇ ಸೀದಾ ಈ ಯಜ್ಞದ ಯಜಮಾನಾದ ದಕ್ಷ ಪ್ರಜಾಪತಿ ಇದಾನಲ್ಲ, ಅಹಂಕಾರದಿಂದ ತುಂಬಿಕೊಂಡವನು, ಮತ್ತು ಅವನ ಸಂಗಡಿಗರೇನಿರ್ತಾರೆ ಎಲ್ಲರೂ ಈ ದಾಕ್ಷಾಯಣಿಯನ್ನು ಅವಮಾನ ಮಾಡಿರ್ತಾರೆ. ಹಾಗಾಗಿ ಅವನು ಸೀದಾ ಬಂದು ಈ ದಕ್ಷನ ಕುತ್ತಿಗೆಯನ್ನು ಕಡಿದು ಹಾಕ್ಬಿಡ್ತಾನೆ. ದಕ್ಷನ ಶಿರೋಭಾಗ ಹೋಗಿ ಸೀದಾ ಯಜ್ಞದ ಕುಂಡದೊಳಗೆ ಬೀಳ್ತದೆ. ಅವನ ಅಹಂಕಾರ ಯಜ್ಞಕ್ಕೆ ಆಹುತಿಯಾಗ್ತದೆ. ಆಗ ಅಲ್ಲಿದ್ದವರೆಲ್ಲರೂ ಗಾಬರಿ ಆಗ್ತಾರೆ. ಈ ಶಿವನ ರೌದ್ರತೆಯ ಒಂದು ಪರಿಣಾಮವನ್ನು ಅವರು ಯೋಚನೆ ಮಾಡಿಕೊಂಡು ಎಲ್ಲರೂ ಬಂದು ಶಿವನಿಗೆ ಶರಣಾಗ್ತಾರೆ, ಬೇಡ್ಕೊಳ್ತಾರೆ, ತಪ್ಪಾಯಿತು ಅಂತ ಕೇಳ್ಕೊಳ್ತಾರೆ. ಆಗ ಶಿವ ಶಾಂತನಾಗಿ ಅಲ್ಲಿ ಆ ಯಜ್ಞಕ್ಕೆ ಮೊದಲು ಬಲಿ ಕೊಟ್ಟ ಮೇಕೆಯ ತಲೆ ಇದೆಯಲ್ಲ, ಆ ತಲೆಯನ್ನು ತಂದು ಈ ದಕ್ಷ ಪ್ರಜಾಪತಿಯ ಮುಂಡಭಾಗಕ್ಕೆ ಜೋಡಣೆ ಮಾಡ್ತಾನೆ. ಜೋಡಣೆ ಮಾಡಿ ಆ ದಕ್ಷನನ್ನು ಜೀವಂತ ಮಾಡ್ತಾನೆ. ಅಲ್ಲಿಗೆ ಇವನ ಅಹಂಕಾರ ತುಂಬಿದ್ದ ಶಿರೋಭಾಗ ಏನಿತ್ತು ಅದು ಯಜ್ಞಕ್ಕೆ ಆಹುತಿಯಾಗಿತ್ತು. ಮತ್ತು ಈ ಮೇಕೆಯ ತಲೆ ಏನು ಬಂತು ಅದರಿಂದ ಅವನಿಗೆ ಸೌಮ್ಯ ಸ್ವಭಾವ ಬಂದಿತ್ತು ಮೇಕೆಯ ಹಾಗೆ. ಹಾಗೆ ಅವನು ಶಿವನಿಗೆ ಶರಣಾಗತ ಆಗ್ತಾನೆ. ಈ ರೀತಿ ತನ್ನ ತಂದೆಯೇ ಆದರೂ ತಾನೇ ಯೋಗಾಗ್ನಿಗೆ ಬಲಿಯಾಗಿ ತಂದೆಯ ಹಾಗೂ ಅವನ ದುಷ್ಟ ಬೆಂಬಲಿಗರ ಅಹಂಕಾರ ದರ್ಪವನ್ನು ಮುರಿದು ಶಿವನ ಮಹತ್ವವನ್ನು ಎತ್ತಿ ಹಿಡಿಯುವವಳು ಈ ದಾಕ್ಷಾಯಣಿ. ಈ ಮೂರೂ ನಾಮಗಳಿಗೆ ಈ ಕಥೆಯಲ್ಲಿ ಅರ್ಥವಿದೆ, ಅದನ್ನು ಗ್ರಹಿಸಿಕೊಳ್ಳಬೇಕು. ದಾಕ್ಷಾಯಣಿ, ದೈತ್ಯಹಂತ್ರಿ, ದಕ್ಷಯಜ್ಞ ವಿನಾಶಿನಿ ಅಂತ. ಮುಂದಿನ ಶ್ಲೋಕ. ದರಾಂದೋಲಿತ ದೀರ್ಘಾಕ್ಷಿ ದರಹ ಸೋಜ್ವಲನ್ಮುಖೀ ಗುರುಮೂರ್ತಿರ್ಗುಣನಿಧಿರ್ಗೋಮಾತಾ ಗುಹಜನ್ಮಭೂಃ. ಈ ಶ್ಲೋಕದಲ್ಲಿ ಮೊದಲನೇ ನಾಮ ದರಾಂದೋಲಿತ ದೀರ್ಘಾಕ್ಷಿ. ಇದರ ಅರ್ಥ ಸ್ವಲ್ಪ ಚಂಚಲವೂ ಮತ್ತು ದೀರ್ಘವೂ ಆದ ಕಣ್ಣುಳ್ಳವಳು ಅಂತ ತಾಯಿಯ ವರ್ಣನಾತ್ಮಕವಾದ ನಾಮ. ಮೃಗಾಕ್ಷಿ ಅನ್ನೋ ನಾಮದಲ್ಲಿ ಚಂಚಲವಾದ ಕಣ್ಣುಗಳು ಅಂತ ವಿವರಣೆ ಬಂದಿತ್ತು ಅಲ್ವಾ? ತುಂಬ ಮುಗ್ಧವಾದ ಸೌಂದರ್ಯಪೂರಿತ ಚಂಚಲವಾದ ಕಣ್ಣು ಅಂತ ಅಲ್ಲಿ ಹೇಳಾಗಿತ್ತು. ಅದಕ್ಕೆ ಪೂರಕವಾಗಿ ಇಲ್ಲಿ ದೀರ್ಘಾಕ್ಷಿ ಅನ್ನೋ ನಾಮದ ಸ್ತುತಿಯನ್ನು ಈ ವಾಗ್ದೇವಿಯರು ಸೇರಿಸಿದ್ದಾರೆ. ವಿಶಾಲ ನೇತ್ರದವಳು ಅಂತ. ಚಂಚಲವಾದ ವಿಶಾಲ ನೇತ್ರಗಳು ಶ್ರೀಮಾತೆಯದ್ದು ಅಂದರೆ ಇಡೀ ವಿಶ್ವವನ್ನು ಪ್ರತಿ ಕ್ಷಣ ಈಕ್ಷಣೆ ಮಾಡಲಿಕ್ಕೆ ಸಾಕ್ಷಿ ರೂಪದಲ್ಲಿರುವ ಈ ಮಾತೆ ಇಡೀ ವಿಶ್ವವನ್ನು ಪ್ರತಿ ಕ್ಷಣವೂ ನೋಡ್ತಾನೆ ಇರ್ತಾಳೆ. ಅವಳ ಕಣ್ಣು ವಿಶ್ವದ ಉದ್ದಗಲಕ್ಕೂ ಸದಾ ದೃಷ್ಟಿ ಹಾಯಿಸುತ್ತಲೇ ಇರ್ತದೆ ಅಂತ. ಈ ಕಣ್ಣೋಟ ಭಕ್ತರ ಭಯವನ್ನು ದೂರ ಮಾಡಿ ನಮಗೆ ನಾವೇ ಆಶ್ಚರ್ಯ ಪಡುವಂಥ ಕೆಲಸವನ್ನು ನಮ್ಮ ಮೂಲಕವೇ ಮಾಡಿಸುತ್ತಾಳೆ. ಅಂದರೆ ನಾವು ಶರಣಾಗತಿಯಾದಾಗ ತಾಯಿಯ ಈ ದೃಷ್ಟಿ ಏನಿದೆ, ಆ ತಾಯಿಯ ದೃಷ್ಟಿ ನಮ್ಮ ಮೂಲಕ ಹಾದು ನಮ್ಮ ಮೂಲಕವೇ ನಾವು ಆಗ್ತದೋ ಇಲ್ಲೋ ಅನ್ನುವಂಥ ಕೆಲಸವನ್ನು ಕೂಡ ಮಾಡಿ ಮುಗಿಸ್ತಾಳೆ. ಅಂತಹ ಚೈತನ್ಯ ಇವಳು ಅಂತ ಈ ನಾಮ ಹೇಳ್ತಾ ಇದೆ. ಇದರನ್ನೇ ಶಂಕರರು ತುಂಬ ಚೆನ್ನಾಗಿ ಸೌಂದರ್ಯ ಲಹರಿಯಲ್ಲಿ ಹೇಳ್ತಾರೆ. ಈ ನಿನ್ನ ವಿಶಾಲ ನಯನಗಳು ಸೂರ್ಯಚಂದ್ರರು. ಈ ಸೂರ್ಯಚಂದ್ರರು ಇಡೀ ಲೋಕ ಪರ್ಯಟನೆಯನ್ನು ಮಾಡ್ತಾ ಮಾಡ್ತಾ ಈ ಲೋಕದ ಗುಟ್ಟನ್ನೆಲ್ಲ ತಂದು ನಿನ್ನ ಕಿವಿಯಲ್ಲಿ ವರದಿ ಒಪ್ಪಿಸ್ತಾರೆ ಅಂತ ಒಂದು ಶ್ಲೋಕದಲ್ಲಿ ತುಂಬ ವರ್ಣನಾತ್ಮಕವಾಗಿ ಸಾಂಕೇತಿಕವಾಗಿ ಈ ಸೃಷ್ಟಿಯ ರಹಸ್ಯವನ್ನು ಬಿಚ್ಚಿಡ್ತಾರೆ. ದರಹಾಸೋಜ್ವಲನ್ಮುಖಿ ಅಂದರೆ ಮಂದಹಾಸದಿಂದ ಉಜ್ವಲವಾಗಿ ಶೋಭಿಸುವ ಮುಖವುಳ್ಳವಳು ಅಂತ. ಹಿಂದಿನ ನಾಮ ಕಣ್ಣಿನ ಬಗ್ಗೆ ಹೇಳಿತು, ದರಾಂದೋಲಿತ ದೀರ್ಘಾಕ್ಷಿ. ಅಂತಹ ಕಣ್ಣನ್ನು ಹೊಂದಿದಂತಹ, ಅಂತಹ ಸುಂದರವಾದ ಚಂಚಲವಾದ ಕಣ್ಣನ್ನು ಹೊಂದಿದಂತಹ ಮಂದಹಾಸದಿಂದ ಉಜ್ವಲವಾಗಿ ಶೋಭಿಸುವ ಮುಖವುಳ್ಳವಳು ಈ ಮಾತೆ ಅಂತ ಈ ನಾಮ ಹೇಳ್ತಾ ಇದೆ.
ಯಾಕೆ ಈ ಮಾತೆ ಯಾವಾಗಲೂ ಹಸನ್ಮುಖಿ ಅಂತಂದರೆ ಆನಂದ ಸ್ವರೂಪವೇ ಅವಳು. ಮಾದ್ವೀಪಾನಾಲಸ ಮತ್ತ ಅನ್ನುವಂಥ ನಾಮ ಎಲ್ಲ ಬಂದಿತ್ತಲ್ಲ, ಆ ಆನಂದ ಸ್ವರೂಪವೇ ಈ ಮಾತೆಯಾದ್ದರಿಂದ ಯಾವಾಗಲೂ ಆನಂದವನ್ನು ಅನುಭವಿಸ್ತಾ ಇದ್ದರೆ ಮುಖ ಹೇಗಿರ್ತದೆ? ಯಾವಾಗಲೂ ಖುಷಿ ಖುಷಿಯಾಗಿರ್ತದೆ ಅಲ್ವಾ? ಆ ರೀತಿ ಯಾವಾಗಲೂ ಆನಂದದಿಂದ ತುಂಬಿಕೊಂಡು ಕಿರುನಗೆಯನ್ನು ಸೂಸ್ತಾ ಇರುವಂತಹ ಮಾತೆ ಅಂತ ಇದರ ಅರ್ಥ.
ತುಂಬ ವರ್ಣನಾತ್ಮಕವಾಗಿ ಮಾತಾಡುವಂಥದ್ದು ಈ ನಾಮಗಳು. ಯಾಕೆ ಇದನ್ನು ಹೇಳ್ತವೆ ಅಂತಂದರೆ, ಈ ಮಾತೆಯನ್ನು ಸಮೀಪಿಸಲಿಕ್ಕೆ ಆ ಮಾತೆಯ ಮಕ್ಕಳಾದ ನಮಗೆಲ್ಲರಿಗೆ ಯಾವಾಗಲೂ ಯಾವ ಭಯವೂ ಇಲ್ಲ. ಯಾವುದೇ ಸಂದರ್ಭದಲ್ಲಿ ನಿರಾತಂಕವಾಗಿ ನಿರಾಳವಾಗಿ ನಮ್ಮ ತಾಯಿಯ ಬಳಿ ನಾವು ಯಾವ ರೀತಿ ಆತ್ಮೀಯತೆಯಿಂದ ವರ್ತನೆ ಮಾಡ್ತೇವೆ, ಆ ರೀತಿ ಈ ದೇಶ ಕಾಲಗಳ ಯಾವ ಭೇದವೂ ಬಂಧನವೂ ಇಲ್ಲದೇನೆ ಈ ತಾಯಿಯ ಮೊರೆ ಹೋಗ್ಬೋದು. ಅಷ್ಟು ಮಂದಹಾಸದಿಂದ, ಆತ್ಮೀಯತೆಯಿಂದ, ಪ್ರೀತಿಯಿಂದ ನಮ್ಮನ್ನು ಅವಳು ಬರಮಾಡಿಕೊಳ್ತಾಳೆ ಅಥವಾ ನಮ್ಮನ್ನು ಸ್ವೀಕರಿಸ್ತಾಳೆ ಅಂತ ಈ ನಾಮ ಹೇಳ್ತಾ ಇದೆ. ಮುಂದಿನ ನಾಮ ಗುರುಮೂರ್ತಿ. ಇದರ ಅರ್ಥ ಗುರುವಿನ ರೂಪದಲ್ಲಿರುವವಳು. ಗು ರು ಅಂತ ಎರಡು ಅಕ್ಷರ ಇದೆಯಲ್ಲ, ಇಲ್ಲಿ ಗು ಅಂದರೆ ಅಜ್ಞಾನ, ರು ಅಂದರೆ ನಿವಾರಿಸಿದವನು ಅಥವಾ ನಿವಾರಿಸುವವನು. ಅಜ್ಞಾನವನ್ನು ನಿವಾರಿಸುವವನು ಗುರು ಅಂತ. ಅಜ್ಞಾನದ ಅಂಧಕಾರವನ್ನು ಈ ಗುರು ಕಳೆದು ಹಾಕ್ತಾನೆ ಅಂತ ಗುರುಗೀತೆ ಹೇಳುತ್ತೆ. ಗುಕಾರಸ್ತ್ವಂಧಕಾರ ಸ್ಯಾತ್ ರುಕಾರಸ್ತನ್ನಿರೋಧಕಃ ಅಂಧಕಾರ ನಿವಾರತ್ವಾತ್ ಗುರುರಿತ್ಯಭಿಧೀಯತೆ ಅಂತ ಗುರುಗೀತೆಯ ಮಾತು. ಈ ರೀತಿ ಅಜ್ಞಾನವನ್ನು ಕಳೆದು ಹಾಕುವವನು ಯಾರಿದ್ದಾನೋ ಅವನಿಗೆ ಗುರು ಅಂತ ಹೇಳಲ್ಪಡ್ತದೆ ಅಂತ ಇದರ ಅರ್ಥ. ಈ ಶಿಷ್ಯರಿಗೆ ಅಥವಾ ಯಾರಿಗೆ ಈ ಆತ್ಮಜ್ಞಾನದ ಅಥವಾ ತತ್ವಜ್ಞಾನವನ್ನು ತಿಳ್ಕೋಬೇಕು ಅನ್ನುವಂಥ ದಾಹ ಇದೆಯೋ ಅಂಥವನಿಗೆ ಉಪದೇಶಿಸುವವನೇ ಗುರು. ಜಗನ್ಮಾತೆಯೇ ಆ ಗುರುವಿನ ರೂಪದಲ್ಲಿ ತೋರಿಕೊಳ್ತಾಳೆ. ಆದ್ದರಿಂದ ಗುರುಮೂರ್ತಿ ಅನ್ನೋದಾಗಿ ಇಲ್ಲಿ ಶ್ರೀಮಾತೆಯ ಸ್ತುತಿ ನಡೀತಾ ಇದೆ. ಜೊತೆಗೆ ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು ಅನ್ನೋ ಮಾತಿನಂತೆ ಎಲ್ಲ ಮಕ್ಕಳಿಗೂ ತಾಯಿಯೇ ಮೊದಲ ಗುರು. ಅವಳೇ ಎಲ್ಲವನ್ನೂ ತಿಳಿಸುವ ಮತ್ತು ಕಲಿಸುವ, ತಿದ್ದಿ ತೀಡುವ ಗುರುವಾಗಿ ಒದಗಿ ಬರ್ತಾಳಲ್ಲ, ಆ ಅರ್ಥದಲ್ಲೂ ಇವಳು ಗುರುಮೂರ್ತಿ ಅಂತ ಹೇಳ್ಬೋದು. ಇಷ್ಟೇ ಅಲ್ಲ, ಸುತ್ತಲಿನ ನಿಸರ್ಗ ಇದೆಯಲ್ಲ, ಈ ನಿಸರ್ಗ ಅಥವಾ ಪರಿಸರ ಇದೇ ನಮಗೆ ಗುರುವಾಗಿ ಒದಗುವಂಥದ್ದು. ಈ ಪಂಚಭೂತಗಳು ಅಂದರೆ ಗಾಳಿ, ನೀರು, ಮಣ್ಣು, ಅಗ್ನಿ, ಆಕಾಶ, ವೃಕ್ಷಗಳು, ಸೂರ್ಯಚಂದ್ರರು, ಇವೆಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯ ಪಾಠವನ್ನು ಮನುಷ್ಯನಿಗೆ ಕಲಿಸಬಲ್ಲದು. ಆದರೆ ಯಾವಾಗ ಇದನ್ನು ಸೂಕ್ಷ್ಮವಾಗಿ ನಾವು ಗಮನಿಸಿದಾಗ ಮಾತ್ರ. ಈ ರೀತಿ ನಿಸರ್ಗದಲ್ಲಿರುವಂಥ ಒಂದೊಂದು ವಸ್ತು, ಒಂದೊಂದು ಜೀವಿಯಿಂದಲೂ ಕೂಡ ನಾವು ನಿತ್ಯ ನಿತ್ಯವೂ ಅನೇಕ ಒಳ್ಳೆಯ ಗುಣವನ್ನು, ಪಾಠವನ್ನು ಕಲಿತಾ ಇರ್ತೇವೆ. ಹಾಗಾಗಿ ಸುತ್ತಮುತ್ತಲಿನ ನಿಸರ್ಗ ಏನಿದೆ, ಆ ನಿಸರ್ಗವೇ ಈ ತಾಯಿಯ ರೂಪದಲ್ಲಿದ್ದು ಗುರುವಾಗಿ ಒದಗಿ ಬರುವಂಥದ್ದು ಅಂತ ಈ ನಾಮ ಹೇಳ್ತಾ ಇದೆ. ಭಾಗವತದಲ್ಲಿ ಗುರು ದತ್ತಾತ್ರೇಯರ ಕತೆ ಬರುತ್ತೆ. ಈ ದತ್ತಾತ್ರೇಯರು ದೊಡ್ಡ ಅವಧೂತರು, ಅವಧೂತ ಪರಂಪರೆಯ ಮೂಲ ಪುರುಷರೇ ಈ ದತ್ತಾತ್ರೇಯರು. ಅವರು ಈ ನಿಸರ್ಗ ಹೇಗೆ ಪಾಠ ಕಲಿಸುತ್ತೆ ಅಥವಾ ತಾನು ನಿಸರ್ಗದಿಂದ ಯಾವ್ಯಾವ ಪಾಠವನ್ನು ಕಲಿತೆ ಅನ್ನೋ ವಿಷಯವನ್ನು ಹೇಳ್ತಾರೆ. 24 ಗುರುಗಳು ಈ ನಿಸರ್ಗದಲ್ಲೇ ನನಗಿದ್ದಾರೆ ಅಂತ ಅವರು 24 ಗುರುವಿನ ಪಟ್ಟಿ ಮಾಡ್ತಾರೆ. ಅವರು ಒಂದೆರಡನ್ನು ಹೇಳೋದಾದರೆ ಹೆಬ್ಬಾವು ಮತ್ತು ಜೇನುಹುಳ, ಪಾರಿವಾಳ ಇಂಥದ್ದೆಲ್ಲ ಬರುತ್ತೆ ಅವರ ಗುರುಗಳಲ್ಲಿ. ಅದರಲ್ಲಿ ಪಂಚಭೂತಗಳು ಬರುತ್ತೆ, ಅಂದರೆ ಭೂಮಿ, ನೀರು, ಗಾಳಿ, ಆಕಾಶ, ಅಗ್ನಿ, ಇದರೆಲ್ಲದರಿಂದ ಒಂದೊಂದು ಗುಣವನ್ನು ಕಲಿತೆ ಅಂತ ಅವ್ರು ಹೇಳ್ತಾರೆ. ಈ ರೀತಿ ನಿಸರ್ಗವೇ ನಮಗೆ ಗುರುವಾಗಿ ಒದಗಿ ಬರುವಂಥದ್ದು. ಆ ನಿಸರ್ಗದ ರೂಪದಲ್ಲಿರುವವಳು ಈ ಮಾತೆಯೇ ಆದ್ದರಿಂದ ಇವಳಿಗೆ ಗುರುಮೂರ್ತಿ ಅನ್ನೋದಾಗಿ ಸ್ತುತಿ ಮಾಡ್ತಾ ಇದ್ದಾರೆ. ಮುಂದಿನ ನಾಮ ಗುಣನಿಧಿಹಿ. ಇದರ ಅರ್ಥ ಗುಣಗಳ ನಿಧಿ ಇವಳು, ಗುಣಗಳ ಆಗರ ಶ್ರೀಮಾತೆ. ಭಕ್ತರನ್ನು ಅನುಗ್ರಹಿಸುವ ಸದ್ಗುಣಗಳನ್ನು ತನ್ನಲ್ಲಿ ತುಂಬಿಕೊಂಡ ಭಕ್ತರ ನಿಧಿ ಇವಳು, ಭಕ್ತರ ಭಾಗ್ಯದ ನಿಧಿ ಅಂತ. ಈ ಎಲ್ಲ ಸದ್ಗುಣಗಳ ಮೂಲ ಆಕರ ಶ್ರೀ ಲಲಿತಾ ಮಾತೆಯೇ ಅನ್ನೋದಾಗಿ ಈ ಸ್ತುತಿ ಹೇಳ್ತಾ ಇದೆ ಅಥವಾ ಈ ನಾಮ ಹೇಳ್ತಾ ಇದೆ. ಇದರ ಜೊತೆಗೆ ನಾವು ಗಮನಿಸಿಕೊಳ್ಬೇಕಾದದ್ದೇನು ಅಂತಂದರೆ, ನಮ್ಮ ಮನಸ್ಸು ಅಷ್ಟು ಆಳವಾಗಿ ಆ ಮಾತೆಯನ್ನು ಆರಾಧನೆ ಮಾಡಿದಾಗ ಮಾತ್ರ ಅವಳು ಗುಣನಿಧಿಯಾಗಿಯೋ ಗುರುಮೂರ್ತಿಯಾಗಿಯೋ ಒದಗಿ ಬರುವಂಥದ್ದು. ನಮ್ಮ ಭಕ್ತಿಯ ಆಳ ಎಷ್ಟಿದೆ ಅಷ್ಟು ಫಲ ದೊರೆಯುವಂಥದ್ದು. ಆ ಶ್ರದ್ಧೆ ನಿಷ್ಠೆ ಭಕ್ತನಲ್ಲಿ ಎಷ್ಟು ತುಂಬಿಕೊಂಡಿದೆ ಅದೇ ಮಹತ್ವದ್ದು. ಹಾಗಾಗಿ ಈ ಎಲ್ಲ ನಾಮಗಳ ಮೂಲಕ ನಮಗೆ ಸೂಚನೆಯನ್ನು ವಾಗ್ದೇವಿಯರು ಕೊಡ್ತಾ ಇರೋದೇನು ಅಂತಂದರೆ, ಎಷ್ಟು ಶುದ್ಧ ಪ್ರಾಮಾಣಿಕ ಭಕ್ತಿಯಿಂದ ನೀವು ಆಳವಾಗಿ ಈ ಮಾತೃಶಕ್ತಿಯನ್ನು, ನಿಮ್ಮೊಳಗೇ ಇರುವಂಥ ಮಾತೃಶಕ್ತಿಯನ್ನು ನೀವು ನಂಬಿ ಪ್ರಾರ್ಥಿಸ್ತೀರೋ ಅಷ್ಟು ನಿಮಗೆ ಫಲ ದೊರೀತಾ ಹೋಗ್ತದೆ. ರಿಸಲ್ಟ್ ಬರೋದು ನಮ್ಮ ಪ್ರಯತ್ನದ ಮೇಲೆ ಇದೆ, ನಮ್ಮ ಭಕ್ತಿಯ ಆಳದ ಮೇಲೆ ಇದೆ ಅನ್ನುವಂಥದ್ದು ಇವರ ಸೂಚನೆ. ಇದನ್ನು ನಾವು ಗಮನಿಸಿಕೊಳ್ಳಬೇಕು. ಮುಂದಿನ ನಾಮ ಗೋಮಾತಾ. ಗೋಮಾತೆ ಇವಳು ಅಂತ ಅರ್ಥ. ಗೋವುಗಳಿಗೆಲ್ಲ ತಾಯಿ, ಜೊತೆಗೆ ಗೋವಿನ ರೂಪದಲ್ಲಿರೋವಳು ಇವಳೇನೆ. ಅದರ ಜೊತೆಗೆ ಗೋವುಗಳಿಗೆಲ್ಲ ತಾಯಿಯಾದ ಕಾಮಧೇನು ಇದೆ. ಕಾಮಧೇನು ಏನಿದೆ ಆ ಕಾಮಧೇನುವಿಗೂ ಮಾತೆ ಈ ತಾಯಿ. ಕಾಮಧೇನುವೂ ಕೂಡ ಹುಟ್ಟು ಬಂದಿದ್ದು ಇದೇ ಈ ಮಾತೃಶಕ್ತಿಯಿಂದ ಅಂತ ಈ ನಾಮ ಹೇಳ್ತಾ ಇದೆ. ಗೋ ಅನ್ನೋ ಪದಕ್ಕೆ ಬಹಳಷ್ಟು ಅರ್ಥ ಇದೆ. ಕಿರಣ, ಭೂಮಿ, ವೇದ ಅಥವಾ ಜ್ಞಾನ, ಸ್ವರ್ಗ, ಯಜ್ಞ, ಹೀಗೆಲ್ಲ ಅರ್ಥ ಇದೆ. ಈ ಎಲ್ಲದಕ್ಕೂ ಕೂಡ ಈ ಶ್ರೀಮಾತೆಯೇ ಮೂಲವಾದ್ದರಿಂದ, ಶ್ರೀಮಾತೆಯೇ ಜನನಿಯಾದ್ದರಿಂದ ಅವಳಿಗೆ ಇಲ್ಲಿ ಗೋಮಾತಾ ಅನ್ನೋ ನಾಮದ ಸ್ತುತಿ ವಾಗ್ದೇವಿಯರಿಂದ ಆಗ್ತಾ ಇದೆ. ಮುಂದಿನ ನಾಮ ಗುಹಜನ್ಮ ಭೂಹು ಅಂದರೆ ಸ್ಕಂದನ ತಾಯಿ. ಗುಹ ಅಂದರೆ ಸ್ಕಂದ, ಸುಬ್ರಹ್ಮಣ್ಯ, ಷಣ್ಮುಖ ಅಂತ ಹೇಳ್ತೀವಲ್ವಾ, ಆ ಷಣ್ಮುಖನಿಗೆ ಇಲ್ಲಿ ಗುಹ ಅಂತ ಕರೆದಿದ್ದಾರೆ. ಸ್ಕಂದನ ಉತ್ಪತ್ತಿ ಸ್ಥಾನವೇ ಈ ಮಾತೆ ಅಂತ.
ಪಾರ್ವತಿ ಸ್ಕಂದನ ತಾಯಿ ಅಲ್ವಾ? ಸ್ಕಂದನಂತಹ ಸೇನಾಪತಿಯೇ ಇಲ್ಲ ಅಂತ ಪುರಾಣಗಳು ಹೇಳುತ್ತೆ. ಅಷ್ಟು ಬಲಶಾಲಿ ಸೇನಾಪತಿಯಾಗಿದ್ದಂತೆ, ಅಷ್ಟು ಶೂರ, ಧೀರ, ವೀರ ಎಲ್ಲವೂ ಕೂಡ. ಈ ತಾರಕಾಸುರನನ್ನು ಕೊಲ್ಲುವಾಗ ಬಹಳ ವೀರತ್ವ, ಶೂರತ್ವ, ಧೈರ್ಯ, ಜಾಣ್ಮೆ, ಶಕ್ತಿ, ಯುಕ್ತಿ ಎಲ್ಲವೂ ಬೇಕಾಗಿತ್ತು. ಅಂತಹ ಒಂದು ಕ್ರುಕ್ ಅಂತ ಹೇಳ್ತೀವಲ್ಲ, ಆ ರೀತಿ ದುಷ್ಟ ಆ ತಾರಕಾಸುರ. ಹಾಗಾಗಿ ಆ ತಾರಕಾಸುರನನ್ನು ಕೊಲ್ಲಲಿಕ್ಕೆ ಹುಟ್ಟಿದವನು ಈ ಸ್ಕಂದ. ಹಾಗಾಗಿ ಈ ಸ್ಕಂದನಿಗೆ ಬೇಕಾದಂತಹ ಈ ಗುಣಗಳೆಲ್ಲ, ಈ ಬಲಗಳೆಲ್ಲ ಈ ತಾಯಿ ಪಾರ್ವತಿಯಿಂದಲೇ ಪ್ರಾಪ್ತವಾಯಿತು. ಹಾಗಾಗಿ ಗುಹಜನ್ಮ ಭೂಹು ಅಂತ ಈ ನಾಮ ಹೇಳ್ತಾ ಇದೆ. ಮುಂದಿನ ನಾಮ ದೇವೇಶಿ, ದೇವತೆಗಳಿಗೆ ಒಡತಿ ಅಂತ ಅರ್ಥ ಇದರದ್ದು. ಸಕಲ ದೇವತೆಗಳಾದಿಯಾಗಿ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೂ ಕೂಡ ಇವಳು ಮೂಲಶಕ್ತಿ ತಾಯಿ. ಹಾಗಾಗಿ ದೇವೇಶಿ ಅನ್ನೋ ನಾಮ. 33 ಕೋಟಿ ದೇವತೆಗಳಿದ್ದಾವೆ ಅಂತ ಪುರಾಣಗಳು ಹೇಳ್ತಾವಲ್ಲ, ಆ 33 ಕೋಟಿ ದೇವತೆಗಳ ಮೂಲ ಶಕ್ತಿ ಈ ತಾಯಿಯೇ. ಆ ದೇವತೆಗಳು ದೇವತೆಗಳಾಗಲಿಕ್ಕೆ ಮೂಲ ಕಾರಣ ಅಂತಂದರೆ ಈ ತಾಯಿಯೇ. ಆದ್ದರಿಂದ ದೇವೇಶಿ ಅನ್ನುವಂತಹ ನಾಮ. ಮುಂದಿನ ನಾಮ ದಂಡನೀತಿಸ್ಥ. ಇದರ ಅರ್ಥ ದಂಡನೀತಿಯಲ್ಲಿ ಇರುವವಳು ಅಂತ ಅರ್ಥ. ದಂಡನೀತಿ ಅಂದರೆ ಅರ್ಥಶಾಸ್ತ್ರ ಮತ್ತು ನೀತಿಶಾಸ್ತ್ರ ಎರಡೂ ಸೇರಿ ದಂಡನೀತಿ ಅಂತಾಯಿತು. ರಾಜನೀತಿ, ರಾಜತಂತ್ರವನ್ನು ಪ್ರತಿಪಾದಿಸುವ ನೀತಿಶಾಸ್ತ್ರಕ್ಕೆ ರಾಜನೀತಿ ಅಂತಾಯಿತು. ಇದೆಲ್ಲ ಕೂಡಿ ದಂಡನೀತಿ ಅಂತ ಹೆಸರು. ಈ ಎಲ್ಲ ದಂಡನೀತಿ, ರಾಜನೀತಿ ಶಾಸ್ತ್ರಗಳೆಲ್ಲವೂ ಕೂಡ ಈ ಮಾತೆಯಿಂದಲೇ ಹುಟ್ಟಿ ಬಂದಿದ್ದು ಅಥವಾ ಅವಳಿಂದಲೇ ಪ್ರಕಾಶಿತವಾದ್ದರಿಂದ ಆ ದಂಡನೀತಿಯ ಪ್ರವರ್ತಕಳು ಅಂತ ತಾತ್ಪರ್ಯ. ಅಂದರೆ ಯಾರು ಈ ಸೇನೆಯಲ್ಲಿರ್ತಾರಲ್ಲ, ರಕ್ಷಣಾ ಕೆಲಸವನ್ನು ಮಾಡ್ತಾರಲ್ಲ, ಆ ರಕ್ಷಣಾ ವಿಭಾಗದಲ್ಲಿದ್ದವರ ಶಕ್ತಿ ಏನು, ಅವರ ರಕ್ಷಣೆ ಮಾಡುವ ಯೋಚನೆ ಬಲ ಏನಿದೆ, ಅದೆಲ್ಲವೂ ಕೂಡ ಈ ಮಾತೆಯೇ ಅಂತ ಈ ನಾಮ ಹೇಳ್ತಾ ಇದೆ. ಮುಂದಿನ ನಾಮ ದಹರಾಕಾಶ ರೂಪಿಣಿ. ಇದರ ಅರ್ಥ ಹೃದಯಾಕಾಶ ರೂಪವಾಗಿರುವವಳು. ಇಲ್ಲಿ ದಹರ ಅಂದರೆ ಸೂಕ್ಷ್ಮ ಸ್ಥಳ, ಹೃದಯ ಅಂತ ಅರ್ಥ. ದಹರ ಅಂದರೆ ಸೂಕ್ಷ್ಮವಾದ ಮತ್ತು ಸಣ್ಣದಾದ ಅವಕಾಶ ಅಂತ ಅರ್ಥ. ಹೃದಯಸ್ಥ ಅನ್ನೋ ನಾಮದಲ್ಲಿ ಬಂದಿತ್ತಲ್ಲ, ಹೃದಯದಲ್ಲಿ ನೆಲೆಸಿರುವವಳು ಅಂತ, ಅದೇ ಅರ್ಥವನ್ನು ಇಲ್ಲಿ ಈ ನಾಮವೂ ಕೂಡ ಬಿಚ್ಚಿಡ್ತದೆ. ಜೊತೆಗೆ ಆಧ್ಯಾತ್ಮಿಕ ಹೃದಯ ಅಂತಂದರೆ ನಮ್ಮ ಹೃದಯ ಭಾಗದಲ್ಲಿ ಸೂಕ್ಷ್ಮವಾದ ಆಕಾಶವಿದೆಯಂತೆ. ಇದಕ್ಕೆ ದಹರಾಕಾಶ ಅಂತ ಹೇಳ್ತಾರೆ ಅಂತ ನಮ್ಮ ಶಾಸ್ತ್ರಗಳು ಹೇಳುವಂಥದ್ದು. ಆ ದಹರಾಕಾಶದಲ್ಲಿದ್ದು ನಮ್ಮೆಲ್ಲ ಭಾವನೆ, ಆಲೋಚನೆ, ನಿರ್ಧಾರ ಮತ್ತು ನಮ್ಮ ಚಟುವಟಿಕೆಗಳೆಲ್ಲದಕ್ಕೂ ಮೂಲ ಅಥವಾ ಕೇಂದ್ರವಾಗಿರುವಂತಹ ಒಳಚೈತನ್ಯವೇ ಈ ದಹರಾಕಾಶ ರೂಪಿಣಿ. ಇದನ್ನು ರಮಣ ಮಹರ್ಷಿಗಳು ಹೇಳ್ತಾರೆ, ಹೃದಯ ಕುಹರ ಮಧ್ಯೆ ಕೇವಲಂ ಬ್ರಹ್ಮ ಮಾತ್ರಂ ಅಹಮಹಮಹಮಿತಿ ಆತ್ಮರೂಪೇಣ ಭಾತಿ ಅಂತ. ಅಂದರೆ ಹೃದಯ ಕುಹರದ ಮಧ್ಯದಲ್ಲಿ ಅಹಂ ಅಹಂ ಅಹಂ, ನಾನು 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 ಅಂತ ಸದಾಕಾಲ ಯಾವುದೋ ಒಂದು ವಸ್ತು ಆತ್ಮರೂಪದಿಂದ ನಮಗೆ ಭಾವ ಬರ್ತಾ ಇದೆಯಲ್ಲ, ನಮ್ಮಲ್ಲಿ ನಾನು ನಾನು ಅನ್ನುವಂಥ ಒಂದು ಸ್ಫುರಣೆ ಆಗ್ತಾ ಇರ್ತದಲ್ಲ, ಅದನ್ನು ಇಲ್ಲಿ ರಮಣರು ಹೇಳುವಂಥದ್ದು. ಅದನ್ನೇ ಇಲ್ಲಿ ದಹರಾಕಾಶ ರೂಪಿಣಿ ಎನ್ನುವ ನಾಮದಿಂದ ವಾಗ್ದೇವಿಯರು ಹೇಳ್ತಾ ಇದ್ದಾರೆ. ಈ ಹೃದಯ ಕಮಲದಲ್ಲಿ ಆತ್ಮತತ್ವವಿರುವ ವಿಷಯವನ್ನು ಅಥವಾ ಈ ದಹರಾಕಾಶ ರೂಪಿಣಿ ಅಂತ ಈ ನಾಮ ಯಾವ ವಿಷಯವನ್ನು ಹೇಳ್ತಾ ಇದೆಯೋ, ಸಕಲ ವೇದ ಸಾರವೂ ಕೂಡ ನಾನು ಅನ್ನೋದಾಗಿ ನಮ್ಮ ಹೃದಯದಲ್ಲೇ ಇರುವಂಥ ಸ್ಥಿತಿಯನ್ನು ಈ ಆತ್ಮತತ್ವವನ್ನು ಅರಿತ ಸಂತರು ಹೇಳಿಯೇ ಹೇಳ್ತಾರೆ. ಉಪನಿಷತ್ತು ಗೀತೆಯೂ ಕೂಡ ಇದನ್ನೇ ಹೇಳ್ತದೆ. ಶಂಕರಾಚಾರ್ಯರು, ರಮಣ ಮಹರ್ಷಿಗಳ ಆದಿಯಾಗಿ ಎಲ್ಲರೂ ಹೃತ್ಪುಂಡರೀಕ ಅನ್ನೋದಾಗಿ ಈ ಹೃದಯವನ್ನು ಕರೆದು ಆ ಹೃದಯದ ಖಾಲಿ ಜಾಗದಲ್ಲಿ, ಅದೇ ಹೃದಯಾಕಾಶ ಅಥವಾ ದಹರಾಕಾಶ, ಆ ಹೃದಯಾಕಾಶದಲ್ಲಿ ದೀಪವದ್ವೇದ ಸಾರಂ ಅಂತ, ಅಂದರೆ ದೀಪದಂತೆ ವೇದ ಸಾರವಾದ ಈ ನಾನು ಅನ್ನುವಂತಹ ನಮ್ಮ ಅನುಭವದ ಸ್ಫುರಣೆ ಏನಿದೆ ಆ ಚೈತನ್ಯ ವಸ್ತು ದೀಪದಂತೆ ಬೆಳಗ್ತಾ ಇದೆ ಅಂತ ಇದರ ಅರ್ಥ. ಹಾಗಾಗಿ ನಮ್ಮ ಮನಸ್ಸನ್ನು ಹೊರಗಿನಿಂದ ಸೆಳೆದು ನಮ್ಮ ಹೃದಯ ಭಾಗದಲ್ಲಿ ಏಕಾಗ್ರವಾಗಿಸಿ ಆ ದಹರಾಕಾಶದ ಚೈತನ್ಯ ರೂಪವನ್ನು ದರ್ಶಿಸಬೇಕು ಅನ್ನೋದಾಗಿ ಸಾಧಕ ಭಕ್ತರಿಗೆ ಕೊಡುವಂತಹ ಸೂಚನೆ ಈ ನಾಮ ದಹರಾಕಾಶ ರೂಪಿಣಿ, ಹೃದಯ ಭಾಗದಲ್ಲೇ ಇರುವಂತಹ ಚೈತನ್ಯ ಅಂತ. ಈ ದಹರಾಕಾಶದಲ್ಲಿ ಧ್ಯಾನ ಮಾಡುವ ಸಾಧಕ ಏನಿದ್ದಾನೆ ಅವನಿಗೆ ಧ್ಯಾನ ಫಲಿಸ್ತು ಅಂತಾದರೆ ಇಡೀ ಪ್ರಪಂಚದಲ್ಲಿ ನಡೆಯುವಂಥ ಯಾವ ದೃಶ್ಯವನ್ನು ಆತ ತಾನಿರುವಲ್ಲೇ ತನ್ನ ಹೃದಯದಲ್ಲೇ ಕಾಣಬಲ್ಲ ಅಂತ ಯೋಗ ಸಾಧನೆಗಳಿಂದ ಇದನ್ನು ಸಾಧಿಸಿಕೊಂಡಂಥ ಯೋಗಿಗಳು ಹೇಳ್ತಾರೆ.
ಮುಂದಿನ ನಾಮಗಳನ್ನು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.